ಕವಿತೆಯ ಹೆಸರು ಕಂಬನಿಗೆ ಬಹಳ ನಾಚಿಕೆ. ಕವಯಿತ್ರಿ ಶ್ರೀಮತಿ ಲಾವಣ್ಯ ಪ್ರಭಾ. ಯಾಕೆ, ಏನು, ಹೇಗೆ, ಅದಕ್ಕೆ ಏನಿಲ್ಲ, ಹಾಗೆ ಗೊತ್ತಾಗುವುದಿಲ್ಲ ಎಷ್ಟೊಂದು ಆಳ ಅಗಲ, ಅವಕಾಶ ಆಕಾಶ. ತೋರಿಕೆಯ ಮೇಲ್ಪದರದ ಕೆಳಗೆ ಎಷ್ಟೊಂದು ಪದರಗಳ ಮಡಿಕೆ. ಸುರುಳಿ ಸುತ್ತಿ ಮಲಗಿ ಮಲಗಿದ್ದಲ್ಲಿಯೇ ಚಡಪಡಿಕೆಗೆ ಸಡಿಲಗೊಳ್ಳುತ್ತದೆ ಹುಡಿಮಣ್ಣು. ಅಹಮಿಕೆಗೋ ಅವಮಾನಕ್ಕೋ, ಸಂತಸಕ್ಕೋ ಸಂಕಟಕ್ಕೋ, ಗುರುತಿಸಲಾಗದ ತಳಮಳಕ್ಕೋ, ನಕ್ಕಂತೆ ಬಿಕ್ಕಂತೆ, ಮಾತು ಸೋತು ಮೌನವಾದಂತೆ, ಸ್ಪಷ್ಟ ಅಂದಾಜು ಸಿಗದಂತೆ, ಬಿಡೆ ಗುಟ್ಟೆನ್ನುತ್ತಾ ತೆಪ್ಪಗೆ ಕತ್ತಲೆಯ ಮೂಲೆಯೋ ನಿರ್ಜನ ತಾವೋ ಹುಡುಕಿ ರಾಚುವ ಬೆಳಕಿದ್ದರೆ ಕೈ ಅಡ್ಡವಿರಿಸಿ ರೆಪ್ಪೆ ಮರೆಯಲ್ಲಡಗುತ್ತದೆ ಒದ್ದೆ ವಸ್ತ್ರದ ಕಣ್ಣು. ಅದಕ್ಕೆ ಎಲ್ಲೆಲ್ಲೋ ಹೇಗೇಗೋ ಮಂಜಾಗುವುದಿಲ್ಲ ದಿನದ ಘಳಿಗೆ. ಗೊತ್ತಾ ನಿನಗೆ, ಕಂಬನಿಗೆ ಬಹಳ ನಾಚಿಕೆ.